ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ I U I ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಹೇಗೆ ಈ ಇನ್ಫರ್ಟಿಲಿಟಿ, ಈ ಬಂಜೆತನ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರತ್ತೆ, ಈ ಆರ್ಟಿಫಿಷಿಯಲ್ ರಿಪ್ರೊಡಕ್ಟಿವ್ ಟೆಕ್ನಿಕ್ಸ್ ಅಂದರೆ ಆರ್ಟಿಫಿಷಿಯಲಿ ನಾವು ಈ ಮಗುವನ್ನು ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇರುವಂಥ ಟೆಕ್ನಿಕ್ಸ್ ಆನ್ the rice ಆಗ್ತಾ ಇರತ್ತೆ. ಅಂಥದ್ರಲ್ಲಿ ಬರುತ್ತೆ I U I, I V F etcetera. I U I ಏನಿದೆ ಇದು ಒಂದು ಕಾಮನ್ ಪ್ರೊಸೀಜರ್ ಆಗಿದೆ ಈಗ. ಆ್ಯಂಡ್ ಯಾವಾಗ ಕಪಲ್ ಈ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ, ಒಂದು ವರ್ಷ ಆಯಿತು ಅವರು ನ್ಯಾಚುರಲಿ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಮಕ್ಕಳು ಆಗ್ತಾ ಇಲ್ಲ ಅಂದಾಗ ಡಾಕ್ಟರ್ ಈ ಥರದ ಆರ್ಟಿಫಿಷಿಯಲ್ ರಿಪ್ರೊಡಕ್ಟಿವ್ ಟೆಕ್ನಿಕ್ಸನ್ನು ಸಜೆಸ್ಟ್ ಮಾಡ್ತಾರೆ. ಅದರಲ್ಲಿ ಫಸ್ಟ್ ಸಜೆಸ್ಟ್ ಮಾಡೋದು I U I. I U I ಅಂದರೆ ಇಂಟ್ರಾ ಯೂಟ್ರೈನ್ ಇನ್ಸಮಿನೇಷನ್. ಇಂಟ್ರಾ ಅಂದರೆ ಒಳಗಡೆ, ಯೂಟ್ರೈನ್ ಅಂದರೆ ಗರ್ಭಕೋಶದ ಒಳಗಡೆ, ಇನ್ಸೆಮಿನೇಷನ್ ಅಂದರೆ ನಿಮ್ಮ ಸೆಮೆನ್, ನಿಮ್ಮ ವೀರ್ಯವನ್ನ ಈ ಗರ್ಭಕೋಶದ ಒಳಗಡೆ ಡಾಕ್ಟರ್ಸ್ ಹಾಕ್ತಾ ಇರ್ತಾರೆ. ಸೊ ಈ ಪ್ರೊಸೆಸ್ಸನ್ನು ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳ್ತಾ ಇರ್ತಾರೆ. ಈ ಪ್ರೊಸೆಸ್ I V ಎಫ್ಗಿಂತ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಯಾಕಂದರೆ ಈ I U ಐಯಲ್ಲಿ ನಾವು ಎಗ್ಗನ್ನು ಹೊರಗೆ ತೆಗೆಯೋದಾಗ್ಲಿ ಏನೂ ಮಾಡ್ತಾ ಇರೋದಿಲ್ಲ. ನಾವೇನು ಮಾಡ್ತಾ ಇರ್ತೇವೆ ಈ I U ಐಯಲ್ಲಿ, ಈ ಪ್ರೊಸೀಜರ್ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬಟ್ I you ಐಯಲ್ಲಿ ಬೇಸಿಕಲಿ ನಾವು ಎಗ್ಗನ್ನು ಹೊರಗೆ ತರೋದಾಗ್ಲಿ, ಹೊರಗಡೆ ನಾವು ಬೇಬಿಯನ್ನು ಮಾಡೋದಾಗ್ಲಿ ಮಾಡ್ತಾ ಇರೋದಿಲ್ಲ. ಈ ಪ್ರೊಸೀಜರಲ್ಲಿ ನಾವು ಒಂದು ಟೈಮಿಗೆ, ಅಂದರೆ ನಿಮಗೆ ಯಾವಾಗ ಓವ್ಯುಲೇಷನ್ ಆಗ್ತಾ ಇರುತ್ತೆ, ಅಂಡೋತ್ಪತ್ತಿ ಆಗ್ತಾ ಇರುತ್ತೆ, ಆ ಟೈಮನ್ನು ಮಾನಿಟರ್ ಮಾಡ್ಕೊಳ್ತಾ ಇರ್ತೇವೆ. ಆ್ಯಂಡ್ ಆ ಟೈಮಲ್ಲಿ ಈ ವೀರ್ಯವನ್ನು ನಾವೇನು ಮಾಡ್ತೇವೆ, ಆ ನಿಮ್ಮ ಗರ್ಭಕೋಶದ ಒಳಗಡೆನೆ ಹಾಕ್ತಾ ಇರ್ತೇವೆ. ಸೊ ಈ ಪ್ರೊಸೀಜರ್ I V ಎಫ್ಗಿಂತ ಲೆಸ್ ಇನ್ವೇಸಿವ್ ಇರುತ್ತೆ. ಅಷ್ಟು ಇಂಜೆಕ್ಷನ್ಸು ಔಷಧಿಗಳು, I V F ಅಷ್ಟು ಇಂಜೆಕ್ಷನ್ಸು ಔಷಧಿಗಳು ಇದರಲ್ಲಿ ಇರೋದಿಲ್ಲ. ಆ್ಯಂಡ್ ಆಲ್ಸೋ ಈ ಇನ್ I U ಐನ ಕಾಸ್ಟ್ ಏನಿರುತ್ತೆ I V ಎಫ್ಗಿಂತ ಕಡಿಮೆ ಇರುತ್ತೆ. ಯಾಕಂದರೆ ಇದರಲ್ಲಿ ಅಷ್ಟು ಮಲ್ಟಿಪಲ್ ಸ್ಟೆಪ್ಸ್ ಇರೋದಿಲ್ಲ, ಕೆಲವೊಂದೇ ಸ್ಟೆಪ್ಸ್ ಇರೋದ್ರಿಂದ ಇದರ ಕಾಸ್ಟ್ ಸಹ ಕಡಿಮೆ ಆಗ್ತಾ ಇರುತ್ತೆ. ಆ್ಯಂಡ್ ನಿಮಗೆ ಬಹಳ ದೊಡ್ಡ ಪ್ರಾಬ್ಲಮ್ ಅಲ್ಲ, ನಿಮ್ಗೆ ಏನಾದರೂ ಒಂದು ಮೈನರ್ ಇಶ್ಯೂಸ್ ಇದ್ದಾವೆ ಇನ್ಫರ್ಟಿಲಿಟಿಗೆ ಅಂದಾಗ ನಿಮಗೆ ಡಾಕ್ಟರ್ ಈ ಪ್ರೊಸೀಜರನ್ನು ಫಸ್ಟು ಹೇಳ್ತಾ ಇರ್ತಾರೆ. ಸೊ ಯಾವಾಗ ನಾವು I U I ಅನ್ನು ಮಾಡ್ತಾ ಇರ್ತೇವೆ, ನಾನು ಹೇಳಿದೆ ಈಗ ಕಪಲ್ ಒಂದು ವರ್ಷ ಟ್ರೈ ಮಾಡಿದ್ರು, ನ್ಯಾಚುರಲಿ ಟ್ರೈ ಮಾಡ್ತಾ ಇದ್ದಾರೆ, ಔಷಧಿಯನ್ನು ಕೊಟ್ಟು ಅವರಿಗೆ ಟ್ರೈ ಮಾಡಿಸ್ತಾ ಇದ್ದಾರೆ ಡಾಕ್ಟರ್, ಬಟ್ ಸ್ಟಿಲ್ ಆಗ್ತಾ ಇಲ್ಲ ಅಂದಾಗ ಡಾಕ್ಟರ್ ಈ I U ಐಯನ್ನು ಫಸ್ಟ್ ಪ್ರೊಸೀಜರ್ ಆಗಿ ಹೇಳ್ತಾ ಇರ್ತಾರೆ. ಸಪೋಸ್ ಆ ಮೇಲ್ ಪಾರ್ಟ್ನರಿಗೆ ಸ್ಪರ್ಮಿನ ಮೊಟಿಲಿಟಿ, ಚಲನೆ ಏನಿದೆ ಅದು ಕಡಿಮೆ ಇದೆ ಅಂದಾಗ I U I ಅನ್ನ ಟ್ರೈ ಮಾಡಕ್ಕೆ ಹೇಳ್ತಾರೆ. ಆ ವಿಮೆನ್ನಿಗೆ ಈ ಗರ್ಭಕಂಠದಿಂದ ಗರ್ಭಕಂಠದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ಕೊಂಡು ಈ ಥರ ಇನ್ಫರ್ಟಿಲಿಟಿ ಆಗ್ತಾ ಇದೆ ಅಂದಾಗ ಆವಾಗ I U I ಅನ್ನ ಟ್ರೈ ಮಾಡಕ್ಕೆ ಹೇಳ್ತಾ ಇರ್ತಾರೆ. ಟ್ಯೂಬಲ್ಲಿ ಏನು ಮೇಜರ್ ಬ್ಲಾಕೇಜ್ ಇಲ್ಲ ಇದೆ, ನಾವು I U I ಅನ್ನ ಮಾಡ್ಬೋದು ಅಂತ ಡಾಕ್ಟ್ರಿಗೆ ಅನ್ಸಿದ್ರೆ ಆವಾಗ I U I ಅನ್ನ ಮಾಡ್ಲಿಕ್ಕೆ ಹೇಳ್ತಾ ಇರ್ತಾರೆ. ಅನ್ಎಕ್ಸ್ಪ್ಲೇನ್ಡ್ ಫರ್ಟಿಲಿಟಿ, ಎಲ್ಲ ಸರಿ ಇದೆ ಬಟ್ ಸ್ಟಿಲ್ ಅವರಿಗೆ ಮಕ್ಕಳೇ ಆಗ್ತಾ ಇಲ್ಲ, ಎಲ್ಲ ಟ್ರೈ ಮಾಡಿದ್ರು ಆಗ್ತಾ ಇಲ್ಲ ಅಂದಾಗ ಡಾಕ್ಟರ್ ಫಸ್ಟು ಇದನ್ನ ಒಂದ್ಸಲ ಟ್ರೈ ಮಾಡೋಣ ಅಂತ I U I ಅನ್ನ ಹೇಳ್ತಾ ಇರ್ತಾರೆ. ಸೊ ನಾನು ಹೇಳಿದೆ I U I I V ಎಫ್ಗಿಂತ less invasive, ಜಾಸ್ತಿ ಇಂಜೆಕ್ಷನ್ಸ್ ಆಗಲಿ ಅಷ್ಟು ಇರೋದಿಲ್ಲ. ಸೊ ಇದರ ಕಾಸ್ಟ್ ಸಹ ಅದಕ್ಕಿಂತ ಕಡಿಮೆ ಇರುತ್ತೆ. ಬಟ್ ಪ್ರೆಗ್ನೆನ್ಸಿ ರೇಟ್ ಸಹ I V ಎಫ್ಗಿಂತ ಕಡಿಮೆ ಇರುತ್ತೆ. I V F ಅಲ್ಲಿ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಸ್ವಲ್ಪ ಹೆಚ್ಚಿಗೆ ಇರುತ್ತೆ, ಬಟ್ ಇದರಲ್ಲಿ ಸ್ವಲ್ಪ compare to I V F pregnancy ಆಗುವಂಥ ಚಾನ್ಸಸ್ ಸಹ ಕಡಿಮೆ ಇರುತ್ತೆ. I U I ಅಲ್ಲಿ ಏನೇನು ಮಾಡಲಾಗತ್ತೆ, ಹೇಗೆ ಇದನ್ನ ಮಾಡ್ತಾರೆ, ಇದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ.
ಒಂದು ಸಿಂಪಲ್ ಸ್ಟೆಪ್ಸ್ ಅಲ್ಲಿ ನಾವು ಹೇಗೆ ಈ I U I ಅನ್ನ ಮಾಡ್ತಾ ಇರ್ತಾರೆ ಇದರ ಬಗ್ಗೆ ಒಂದು ಐಡಿಯಾನ ಪಡೆದುಕೊಳ್ಳೋಣ. ಸೊ ಒಂದು ಕ್ಯಾಲೆಂಡರ್ ಅಲ್ಲಿ ಸಪೋಸ್ ನಿಮ್ಗೆ ಒಂದನೇ ತಾರೀಕಿಗೆ ಪೀರಿಯಡ್ ಸ್ಟಾರ್ಟ್ ಆಯ್ತು ಅಂದಾಗ ಯೂಶ್ವಲಿ ನಿಮ್ಮ ಡಾಕ್ಟರ್ ನಿಮ್ಮನ್ನ ಅರೌಂಡ್ ಥರ್ಡ್ ಡೇ ಆಫ್ ನಿಮ್ಮ ಪೀರಿಯಡ್ ಇಂದ ನಿಮ್ಗೆ ಈ ಓವ್ಯುಲೇಷನ್ ಅನ್ನ ಸ್ಟಿಮ್ಯುಲೇಟ್ ಮಾಡ್ಲಿಕ್ಕೆ ಔಷಧಿಗಳನ್ನ ಹಾಕ್ತಾರೆ. ಕೆಲವೊಬ್ಬರಲ್ಲಿ ಈ ಔಷಧಿಗಳನ್ನ ಹಾಕದೇ ಇರ್ಬೋದು, ಕೆಲವೊಬ್ಬರಲ್ಲಿ ಈ ಔಷಧಿಗಳನ್ನ ಡಾಕ್ಟರ್ ಹಾಕ್ತಾ ಇರ್ತಾರೆ. ಅವರವರ ಪ್ರೋಟೋಕಾಲ್ ಮೇಲೆ ಇದು ಡಿಪೆಂಡ್ ಆಗ್ತಾ ಇರುತ್ತೆ. ಸೊ ಈ ಔಷಧಿ ಏನಿರ್ತವೆ, ಇದು ಕ್ಲೋಮಿಡ್ ಇರ್ಬೋದು ಅಥವಾ ಲೆಟ್ರೋಸಾಲ್ ಇರ್ಬೋದು, ಇದೇನ್ ಮಾಡ್ತವೆ ನಮ್ಗೆ ಎಗ್ಸ್ ಅನ್ನ ಜಾಸ್ತಿ ಜಾಸ್ತಿ ಮಾಡ್ಲಿಕ್ಕೆ ಇವು ಹೆಲ್ಪ್ ಮಾಡ್ತವೆ. ಓಕೆ, ಸೊ ಹೀಗೆ ಹಾಕಿದ್ಮೇಲೆ ನಾವು ಈ ಎಗ್ಸ್ ಅನ್ನ ಮಾನಿಟರ್ ಮಾಡ್ತಾ ಇರ್ತೇವೆ. ಅಲ್ಟ್ರಾಸೌಂಡ್ ಮುಖಾಂತರ ಎಷ್ಟು ಬೇ ಎಷ್ಟು ದೊಡ್ಡದಾಗಿ ಎಗ್ ಬೆಳ್ಕೊಳ್ತಾ ಇದೆ, ಎಂಡೋಮೆಟ್ರಿಯಂ ಥಿಕ್ನೆಸ್ ಹೇಗಿದೆ, ಇವನ್ನೆಲ್ಲ ನೋಡ್ತಾ ಇರ್ತೇವೆ. ನೋಡ್ತಾ ನಾವು ಯಾವಾಗ ಒಂದು ಎಗ್ ಒಂದು ಪ್ರಾಪರ್ ಸೈಜ್ ಇಂದು ಆಗತ್ತೆ ಆವಾಗ ನಾವು ಒಂದು ಟ್ರಿಗರ್ ಶಾಟ್ ಅಂದ್ರೆ ಒಂದು ಮೇನ್ ಇಂಜೆಕ್ಷನ್ ಅನ್ನ ಕೊಡ್ತಾ ಇರ್ತೇವೆ. ಸೊ ಆ ಮೇನ್ ಇಂಜೆಕ್ಷನ್ ಕೊಟ್ಟ ವಿತಿನ್ ಟೂ ಡೇಸ್ ಅಲ್ಲಿ ಈ ಎಗ್ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಡಾಕ್ಟರ್ ಆ ಟೈಮ್ ಅಲ್ಲಿ ಸೊ ಟ್ರಿಗರ್ ಶಾಟ್ ಕೊಟ್ಟ ವಿತಿನ್ ಥರ್ಟಿ ಸಿಕ್ಸ್ ಅವರ್ಸ್ ಅಲ್ಲಿ ನಿಮ್ಗೆ ಈ I U I ಅನ್ನ ಮಾಡ್ತಿರ್ತಾರೆ. ಸೊ ಈ I U I ಅಲ್ಲಿ ಏನಾಗತ್ತೆ, ನಿಮ್ಗೆ ಈ ಸೆಮೆನ್ ಅನ್ನ, ವೀರ್ಯವನ್ನ ನಿಮ್ಮ ಗರ್ಭಕೋಶದ ಒಳಗಡೆ ಇನ್ಸೆಮಿನೇಟ್ ಮಾಡ್ತಾ ಇರ್ತಾರೆ. ಸೊ ಇದು ಟೈಮಲ್ಲಿ ಈ ಇನ್ಸೆಮಿನೇಷನ್ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ನಿಮ್ಗೆ ಸಂಬಂಧ ಸಹ ಮಾಡ್ಲಿಕ್ಕೆ ಹೇಳ್ತಾರೆ, ಯಾಕಂದ್ರೆ ಇಲ್ಲಿ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ. ಸೊ that ಈ ಟೈಮಲ್ಲಿ ನೀವು ಸಂಬಂಧ ಮಾಡಿದ್ರೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರತ್ತೆ ಅಂತ. And after some fifteen days ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಲಿಕ್ಕೆ ಹೇಳ್ತಾ ಇರ್ತೇವೆ. ಸೊ ನಾನು ಹೇಳ್ದೆ ಫಸ್ಟ್ ಸ್ಟೆಪ್ ಏನ್ ಮಾಡ್ತೀವಿ ನಾವು, ಈ ಎಗ್ಸ್ ಅನ್ನ ಸ್ಟಿಮ್ಯುಲೇಟ್ ಮಾಡ್ತೀವಿ. ನೋಡಿ, ಎವ್ರಿ ತಿಂಗಳು ನಮ್ಮ ಅಂಡಾಶಯದಿಂದ ಒಂದೊಂದು ಎಗ್ ಬರ್ತಾ ಇರತ್ತೆ. ನಮ್ಗೆ ಪ್ರೆಗ್ನೆನ್ಸಿ ಆಗ್ಬೇಕು, ಪ್ರೆಗ್ನೆನ್ಸಿ ಆಗ್ಬೇಕು ಅಂದಾಗ ನಮ್ಗೆ ಎಗ್ ಬೇಕೇ ಬೇಕು. ಸೊ ನಾವು ಆದಷ್ಟು ಸ್ವಲ್ಪ ಜಾಸ್ತಿ ಎಗ್ ಬಂತಂದ್ರೆ ಜಾಸ್ತಿ ಈ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರತ್ತೆ ಅನ್ಕೊಂಡು ನಾವು ಜಾಸ್ತಿ ಫಾಲಿಕಲ್ಸ್ ಅನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೇವೆ. ಹೇಗ್ ಮಾಡ್ತೇವೆ, ನಾವು ಇಲ್ಲಿ ಔಷಧಿಗಳನ್ನ ಕೊಡ್ತೇವೆ, ಲೆಟ್ರೋಸಾಲ್, ಕ್ಲೋಮಿಡ್ ಈ ತರ ಔಷಧಿಗಳನ್ನ ಕೊಟ್ಕೊಂಡು ಸ್ವಲ್ಪ ಓವ್ ಜಾಸ್ತಿ ಓವ್ಯುಲೇಷನ್ ಅನ್ನ, ಜಾಸ್ತಿ ಎಗ್ ಅನ್ನ ಪಡೆಯಲಿಕ್ಕೆ ಟ್ರೈ ಮಾಡ್ತೇವೆ ಈ ಔಷಧಿಗಳ ಮೂಲಕ. ಸೊ ಈ ಎಗ್ಸ್ ಅನ್ನ ನಾವು ಮಾನಿಟರ್ ಮಾಡ್ತಾ ಇರ್ತೇವೆ, ಹೇಗ್ ಬೆಳೀತಾ ಇದೆ, ಎಷ್ಟ್ ದೊಡ್ಡದಾಗ್ತಾ ಇದೆ. ಈ ಎಂಡೋಮೆಟ್ರಿಯಂ ಅನ್ನು ನೋಡ್ತಾ ಇರ್ತೇವೆ, ಥಿಕ್ನೆಸ್ ಎಷ್ಟಿದೆ, ಸರಿಯಾಗಿದೆಯೋ ಇಲ್ವೋ. ಯಾಕಂದ್ರೆ ಈ ಎಗ್ಗು ಸರಿಯಾಗಿ ಅಷ್ಟು ದೊಡ್ಡದಾಗ್ಬೇಕಾಗತ್ತೆ ಅಂಡ್ ಈ ಎಂಡೋಮೆಟ್ರಿಯಂ ಅದು ಎಲ್ಲ ಅಂಟ್ಕೊಳ್ಳುತ್ತೆ, ಆ ಬೆಡ್ ಸಹ ಸರಿ ಇರಬೇಕು. ಇವನ್ನೆಲ್ಲ ನಾವು ಈ ಅಲ್ಟ್ರಾಸೌಂಡ್ ಮೂಲಕ ಮಾನಿಟರ್ ಮಾಡ್ತಾ ಇರ್ತೇವೆ. ಸೊ ಒಂದು ಸಲ ನಾವು ಈ ಒಂದು ಎಗ್ಗಿನ ಸೈಜ್ ಆಗ್ಲಿ ಎಂಡೋಮೆಟ್ರಿಯಂ ಅನ್ನಾಗ್ಲಿ ಯಾವಾಗ ಮಾನಿಟರ್ ಮಾಡ್ತೇವೆ, ಈಗ ಎಗ್ಗಿನ ಎರಡು ಎರಡರಿಂದ ಮೂರು ಫಾಲಿಕಲ್ಸ್ ದೊಡ್ಡದಾಗಿದ್ದಾವೆ, ಈ ತರ ಎಗ್ ಇಷ್ಟು ದೊಡ್ಡದಾಗಿದೆ, ಒಂದು you know eighteen nineteen M M ಬಂದಿದಾವೆ. ಎಂಡೋಮೆಟ್ರಿಯಮಿನ thickness, ಈ ಗರ್ಭಕೋಶದ ಒಳಗೋಡೆ ಥಿಕ್ನೆಸ್ ಸಹ ಚೆನ್ನಾಗಿದೆ, ಏಳು ಮಿಲಿಮೀಟರ್ ಎಂಟು ಮಿಲಿಮೀಟರ್ಗಿಂತ ಹೆಚ್ಚಿಗೆ ಇದೆ ಅಂದಾಗ ನಿಮ್ಮ ಡಾಕ್ಟರ್ ಏನ್ ಮಾಡ್ತಾರೆ, ಈ trigger injection H C G injection ಅನ್ನ ಕೊಡ್ತಾರೆ, ಒಂದು ಮೇನ್ ಇಂಜೆಕ್ಷನ್. ಸೊ ಈ ಟ್ರಿಗರ್ ಇಂಜೆಕ್ಷನ್ ಆದ within three days, within thirty six days ಅಲ್ಲಿ ನಾವು ಈ procedure I U I procedure ಅನ್ನ ಮಾಡ್ಬೇಕಾಗತ್ತೆ. ಸೊ ಒಂದು ಮೇನ್ ಇಂಜೆಕ್ಷನ್ ಅನ್ನ, ಈ ಟ್ರಿಗರ್ ಶಾಟ್ ಅನ್ನ ಈ ಎಗ್ ಅಷ್ಟು ದೊಡ್ಡದಾದ್ಮೇಲೆ ನಾವು ಕೊಡ್ತೇವೆ. ಯಾಕಂದ್ರೆ ಈ ಇಂಜೆಕ್ಷನ್ ಕೊಟ್ಟ ತಕ್ಷಣ ಆ ಚೀಲದಿಂದ ಒಂದು ಎಗ್ ಹೊರಗ್ ಬಂದ್ಬಿಡುತ್ತೆ. ಅಂಡ್ ಎಗ್ ಹೊರಗ್ ಬಂದಾಗ ನಾವು ಆ ಟೈಮಲ್ಲಿ ನಾವು ಶುಕ್ರಾಣುವನ್ನ ಕಳಿಸ್ತಾ ಇರ್ತೇವೆ. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಾಗತ್ತೆ, ಶುಕ್ರಾಣು ಬೇಕು. ಸೊ ಡಾಕ್ಟರ್ ಆ ದಿನ ನಿಮ್ಮ ಪಾರ್ಟ್ನರ್ ಇನ್ ಕರೀತಾರೆ, ಅವರು ಲ್ಯಾಬೋರೇಟರಿಯಲ್ಲಿ ಅವರ ವೀರ್ಯವನ್ನ ಕೊಡ್ತಾರೆ. ಸೊ ಆ ವೀರ್ಯ ಏನ್ ತಗೊಳ್ತಾರೆ ಅದನ್ನ ಟೆಸ್ಟ್ ಟ್ಯೂಬ್ ಅಲ್ಲಿ ತಗೊಂಡು ಅದಕ್ಕೆ ಕೆಲವೊಂದು ಪ್ರಿಪ್ರೇಷನ್ ಮಾಡಲಾಗತ್ತೆ. ಹಾಗೆ ಅದನ್ನ ನಾವು ಇಮಿಡಿಯೇಟ್ಲಿ ಅದನ್ನ ಇಂಜೆಕ್ಟ್ ಮಾಡಕ್ ಆಗೋದಿಲ್ಲ. ಅದನ್ನ ನಾವು ಸೆಂಟ್ರಿಫ್ಯೂಜ್ ಮಾಡ್ತೇವೆ, ಕೆಲವೊಂದು ಅದಕ್ಕೆ ಫ್ಲೂಯಿಡ್ಸ್ ಹಾಕ್ತೇವೆ, ಈ ಸೆಮೆನ್ ಅನ್ನ ಪ್ರಿಪೇರ್ ಮಾಡ್ತೇವೆ. ಈ ತರ ಆ, ಮಾಡಿದಂತ ಫ್ಲೂಯಿಡ್ ಅನ್ನ, ಈ ಸೆಮೆನ್, ಈ ವೀರ್ಯವನ್ನ ನಾವು ಪ್ರಿಪೇರ್ ಮಾಡ್ಕೊಂಡು ಆ ವೀರ್ಯವನ್ನ ಏನ್ ಮಾಡ್ತೇವೆ, ಒಂದು ಸಿರಿಂಜಿನ ಮೂಲಕ ನಿಮ್ಮ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತೇವೆ. ಸೊ ಡಾಕ್ಟರ್ ಏನ್ ಮಾಡ್ತಾರೆ, ನಿಮ್ಗೇನು ಇಂಜೆಕ್ಷನ್ ಏನು ಕೊಡೋದಿಲ್ಲ, ನಿಮ್ಗೆ ಯಾವುದೇ ಒಂದು ಏನೋ ಸೆಡೇಷನ್ ಆಗ್ಲಿ, ಎಚ್ಚರ ತಪ್ಸೋದಾಗ್ಲಿ ಈ ತರದ್ ಏನು ಮಾಡ್ತಾ ಇರೋದಿಲ್ಲ. ನಿಮ್ಗೆ ರಿಲ್ಯಾಕ್ಸ್ ಮಾಡಕ್ ಹೇಳ್ತಾರೆ, ಉಸಿರಾಡ್ಲಿಕ್ಕೆ ಹೇಳ್ತಾರೆ. ಅಂಡ್ ಇಲ್ಲಿ ಒಂದು ಸ್ಪೆಕ್ಯುಲಮ್ ಹಾಕೊಂಡು ನಿಮ್ಗೆ ಒಂದು ಕ್ಯಾಥೆಟರ್ ಅನ್ನ ಹಾಕ್ತಾರೆ. ಯಾಕಂದ್ರೆ ನಾವ್ ಏನ್ ಮಾಡ್ಬೇಕು, ಇಲ್ಲಿರುವಂತ ಈ ಸೆಮೆನ್ ಏನಿದೆ ಇದು ಒಳಗಡೆ ಹೋಗ್ಬೇಕು, ಇಲ್ಲಿವರೆಗೆ ಹೋಗ್ಬೇಕು ಅಲ್ವಾ. ಸೊ ಆದ್ರಿಂದ ಏನ್ ಮಾಡ್ತಾರೆ, ಒಂದು ಈ ತರ ಕ್ಯಾಥೆಟರ್, ಕ್ಯಾಥೆಟರ್ ಅಂದ್ರೆ ಒಂದು ಟ್ಯೂಬ್ ತರ ಇರುತ್ತೆ, ಆ ಟ್ಯೂಬ್ ಅನ್ನ ಒಳಗಡೆ ಇಲ್ಲಿ ತನಕ ಹಾಕ್ತಾರೆ. ಆಮೇಲೆ ಈ ಟ್ಯೂಬಿನ ಈ ಎಂಡಿಂದ ಈ ಸಿರಿಂಜಿನ ಮೂಲಕ ಈ ನಿಮ್ಮ ಪಾರ್ಟ್ನರಿನ ವೀರ್ಯ ಏನಿದೆ ಅದನ್ನ ಇದ್ರ ಒಳಗಡೆ ಹಾಕ್ತಾ ಇರ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸೆಮೆನ್ ಇದೆ, ಇಲ್ಲಿ ಒಳಗಡೆ ಹಾಕಿದ್ದಾರೆ ಅಂಡ್ ಇಲ್ಲಿ ಈ ಸ್ಪರ್ಮ್ ಶುಕ್ರಾಣು ಬರ್ತಾ ಇರುತ್ತೆ. ಸೊ ಇಲ್ಲಿ ಹಾಕಿದ್ದಾರೆ ಕ್ಯಾಥೆಟರ್ ಮೂಲಕ ಈ ವಾಶ್ಡ್ ಸ್ಪರ್ಮ್ ಅನ್ನ. ಅಂಡ್ ಇಲ್ಲಿ ನೀವು ನೋಡ್ಬೋದು ಇಂಜೆಕ್ಟೆಡ್ ಸ್ಪರ್ಮ್ಸ್, ಈ ಸ್ಪರ್ಮ್ಸ್ ಗಳು ಇಲ್ಲಿ ಬರ್ತವೆ. ಒಂದು ಸಲ ಈ ಸ್ಪರ್ಮ್ಸ್ ಇಲ್ಲಿ ಬಂದ್ಮೇಲೆ ಈ ಸ್ಪರ್ಮ್ಸ್ ತಾವಾಗಿಯೇ ಇಲ್ಲಿ ಮೂವ್ ಆಗ್ಬೇಕು, ಈ ಸ್ಪರ್ಮ್ಸ್ ಇಲ್ಲಿಂದ ಮೂವ್ ಆಗ್ಬೇಕು ಅಂಡ್ ಇಲ್ಲಿ ಬರ್ಬೇಕು. ಇಲ್ಲಿ ಆಲ್ರೆಡಿ ನಾವ್ ಇಂಜೆಕ್ಷನ್ ಕೊಟ್ಟು ಎಗ್ ಬರೋದಕ್ಕೆ ರಿಲೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದೇವೆ. ಸೊ ಅದು ಏನ್ ಮಾಡತ್ತೆ, ಅಲ್ಲಿ ಹೊರಗ್ ಬಂದಂತ ಎಗ್ಗಿನ ಜೊತೆ ಕೂಡ್ಕೊಂಡು ಅದು ಈ ಫರ್ಟಿಲೈಸೇಷನ್ ಅನ್ನ ಮಾಡ್ತಾ ಇರುತ್ತೆ. ಸೊ ಇದು I U I ಅಲ್ಲಿ. ಬಟ್ I V F ಅಲ್ಲಿ ನಾವು ಈ ತರ ಸ್ಪರ್ಮ್ಸ್ ಅನ್ನ ಒಳಗ್ ಹಾಕ್ತಾ ಇರೋದಿಲ್ಲ. I V F ಅಲ್ಲಿ ಎಗ್ ಅನ್ನ ಹೊರಗಡೆ ಫಸ್ಟ್ ತೆಕ್ಕೊಳ್ತೀವಿ, ಸ್ಪರ್ಮ್ ಅನ್ನಾನು ಬಾಡಿಯ ಹೊರಗಡೆನೆ ತೆಕ್ಕೊಂಡು ಒಂದು ಎಂಬ್ರಿಯೋ ಅನ್ನ ಮಾಡಿ ಅದನ್ನ ಒಳಗಡೆ ಹಾಕ್ತಾ ಇರ್ತೀವಿ. ಬಟ್ I U I ಅಲ್ಲಿ ನಾವು ಏನೂ ಮಾಡ್ತಾ ಇರೋದಿಲ್ಲ. ನಾವೊಂದು ಎಗ್ ಅನ್ನ ಬಿಡ್ಲಿಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟಿದ್ದೇವೆ ಅಂಡ್ ಸ್ಪರ್ಮ್ ಅನ್ನ ಒಳಗಡೆ ಕಳಿಸ್ಕೊಟ್ಟಿದ್ದೇವೆ. ಉಳ್ದಿದ್ದ ಕೆಲಸ ಅವೇ ಮಾಡ್ಬೇಕು. ಸ್ಪರ್ಮೇ ಇಲ್ಲಿಂದ ಮೂವ್ ಹಾಕೊಂಡ್ ಬರ್ಬೇಕು, ಸ್ಪರ್ಮ್ ಇಲ್ಲಿಂದ ಬಂದು ಎಗ್ ಜೊತೆ ಮೀಟ್ ಆಗ್ಬೇಕು. ಈ ಸ್ಪರ್ಮ್ ಒಂದ್ಸಲ ಬಿಟ್ರೆ ನಿಮ್ಮ ಗರ್ಭಕೋಶದೊಳಗಡೆ ಒಂದು ತ್ರೀ ಟು ಫೈವ್ ಡೇಸ್ ವರೆಗೆ ಇರುತ್ತೆ. ಸೊ ಆ ಟೈಮಲ್ಲೇ ನಿಮ್ಗೆ ಈ ಓವ್ಯುಲೇಷನ್ ಆಗ್ತಾ ಇರತ್ತೆ. ಸೊ ಅದು ಈ ಸ್ಪರ್ಮಿನ ಜೊತೆ ಕೂಡ್ಕೊಂಡು ಒಂದು ಬೇಬಿ ಅಥವಾ ಒಂದು ಫರ್ಟಿಲೈಸೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಕೆಲವೊಂದ್ಸಲ ಏನಾಗತ್ತೆ, ಕೆಲವೊಂದು ಪೇಷಂಟ್ಸ್ಗೆ ಮೊಟಿಲಿಟಿನೇ ಇರೋದಿಲ್ಲ, ಸ್ಪರ್ಮ್ ಮೂವ್ನೇ ಆಗ್ತಾ ಇರೋದಿಲ್ಲ, ಬಹಳ ಕಡಿಮೆ, ಒಂದು ಹತ್ತು ಪರ್ಸೆಂಟ್ ಸ್ಪರ್ಮ್ ಮೂವ್ ಆಗ್ತಾ ಇರೋದಿಲ್ಲ. ಅಂಥವ್ರೆಲ್ಲ I U I ಮಾಡಿಸಿ I U I ಮಾಡಿಸಿ ಅಂತಾರೆ. ಈ ತರ ನಾವು ಹದ್ ನೂರಲ್ಲಿ ಹತ್ತೇ ಪರ್ಸೆಂಟ್ ಸ್ಪರ್ಮ್ ಮೂವ್ ಆಗ್ತಾ ಇದ್ದಾಗ ಈಗ ನಾವು ಜಸ್ಟ್ ಸ್ಪರ್ಮ್ ಅನ್ನ ಹಾಕ್ಬೋದು. ಬಟ್ ಈ ಸ್ಪರ್ಮ್ ಹಾಕಿದಂತ ಸ್ಪರ್ಮ್ ಹೋಗ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಇಲ್ಲಿ ಹೋಗಿ ಮುಟ್ಕೊಂಡು ಆ ಎಗ್ ಅನ್ನ ಅದಕ್ಕೆ ಫರ್ಟಿಲೈಸೇಷನ್ ಮಾಡಕ್ ಆಗತ್ತೋ ಇಲ್ವೋ ಇದರ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಅಂತ ಪೇಷಂಟ್ಸ್ ಅಲ್ಲೆಲ್ಲ ನಾವು ಈ I U ಐಕ್ಕಿಂತ I V F A better ಅಂತ ಹೇಳ್ತಾ ಇರ್ತೇವೆ. ಸೊ ಈ ಪ್ರೊಸೀಜರ್ ಅಲ್ಲಿ ನಾವು ಬ್ಲೈಂಡ್ಲಿ ನಾವು ಜಸ್ಟ್ ಸ್ಪರ್ಮ್ ಅನ್ನ ವಾಶ್ ಮಾಡಿ ಪ್ರಿಪೇರ್ ಮಾಡಿ ಒಳಗಡೆ ಕಳಿಸ್ತಾ ಇದೀವಷ್ಟೇ. ಈ ಸ್ಪರ್ಮ್ ಮುಂದಿನ ಕೆಲಸವನ್ನ ತಾನೇ ಮಾಡ್ಬೇಕಾಗತ್ತೆ. ನಾನು ಹೇಳ್ದೆ, ಫಸ್ಟ್ ನಾವು ಎಗ್ ಅನ್ನ ಮಾಡ್ತೀವಿ, ಎಗ್ ಅನ್ನ ಟ್ರ್ಯಾಕ್ ಮಾಡ್ತೀವಿ ಯಾವಾಗ ಇದು ರೆಡಿ ಇದೆ ಅಂತ. ರೆಡಿ ಇದ್ದಾಕ್ಷಣ ನಾವು ಸ್ಪರ್ಮ್ಸ್ ಅನ್ನ ಒಳಗಡೆ ಹಾಕಿ ಕಳಿಸ್ತೀವಿ. ಅದಕ್ಕೆ ಈ ಸ್ಪರ್ಮ್ ಏನ್ ಮಾಡತ್ತೆ, ಇದರ ಜೊತೆ ಹೋಗಿ ಕೂಡ್ಕೊಳ್ಳುತ್ತೆ. And after fourteen days or after fifteen days of insemination ಪ್ರೆಗ್ನೆನ್ಸಿಯನ್ನ test ಮಾಡ್ತಾ ಇರ್ತೇವೆ.
ಸೊ That is all about I U I ಅಥವಾ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್. ಸೊ ಈ process less invasive. Yes, it is most commonly tried infertility ಇದ್ದಾಗ ಆಸ್ ಅ ಫಸ್ಟ್ ಪ್ರೊಸೀಜರ್ ಅಂತ ಯೂಶ್ವಲಿ ಡಾಕ್ಟರ್ ಟ್ರೈ ಮಾಡ್ತಾ ಇರ್ತಾರೆ. ಬಹಳಷ್ಟು ಜನರಿಗೆ I V I U I ಅಲ್ಲಿನೇ ಅವರು ಕನ್ಸೀವ್ ಆಗ್ತಾ ಇರ್ತಾರೆ. So that is all about intrauterine insemination. Thank you so much for watching the video. Please like, share and subscribe the channel. Thank you.